ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಬಂದಿದ್ದೀನಿ ಒಂದು ಮುಖ್ಯವಾದಂಥ ವಿಷಯ ಮಾತಾಡೋದಕ್ಕೆ. ಕೆಲವರು ನಾವೀಗ ನೋಡ್ತಾ ಇರ್ತೀವಿ, ನ್ಯೂಸ್ ಚಾನಲಲ್ಲಿ ನೋಡ್ತೀವಿ, ಯೂಟ್ಯೂಬ್ ಚಾನಲಲ್ಲಿ ನೋಡ್ತೀವಿ, ಹಾಗೆಯೇ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ನೋಡ್ತಾ ಇರ್ತೀವಿ. ಪ್ರತಿನಿತ್ಯ ದಿನ ಜಗಳಗಳು ನಡೀತವೆ, ಪೊಲೀಸ್ ಸ್ಟೇಷನ್ನು ಮೆಟ್ಲು ಅಂತ ಹೋಗ್ತಾ ಇರ್ತೀರ, ಬರ್ತಾ ಇರ್ತೀರ. ದಯವಿಟ್ಟು ಒಂದನ್ನು ನೆನ್ಪಿಟ್ಕೊಳ್ಳಿ, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ ಯಾರೇ ಹೇಳಲಿ ಗುರು, ನಾನು ಕೂಡ ಒಂದು ಮಾತಲ್ಲಿ ಹೇಳ್ತಾ ಇರೋದಿಷ್ಟೇ, ಯಾರೇ ಹೇಳಲಿ, ಎಷ್ಟೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿ ಇರಲಿ ಅದಲ್ಲ, ಆದರೆ ಕೆಲವರು ಲೈಫ್ನ ನೋಡಿ ಈ ಥರನೂ ಎಂಜಾಯ್ ಮಾಡ್ತಾರೆ, ಬೈಕ್ ರೈಡಿಂಗ್ ಮಾಡ್ತಾರೆ, ಮತ್ತು ನೇಚರ್ನ ತೋರಿಸ್ತಾರೆ, ಕೆಲವರು ರೀಲ್ಸ್ ಮಾಡ್ತಾರೆ, ಹಾಗೆ ಡ್ಯಾನ್ಸ್ ಮಾಡ್ತಾರೆ, ಇನ್ನು ಕೆಲವರು ಎಲ್ಲ ರೀತಿಯಲ್ಲೂ ಕೆಲವು ಪ್ರಕೃತಿ ಸೌಂದರ್ಯನ ತೋರಿಸ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ, ಇನ್ನು ಕೆಲವರು ಈ ಬೀಚಿನ ಒಂದು ಸುಂದರವಾದಂಥ ದೃಶ್ಯಗಳು ತೋರಿಸ್ಕೊಡೋದೇ ಬ್ಯುಸಿಯಾಗಿರ್ತಾರೆ. ಆದರೆ ಇಲ್ಲಿ ಎಲ್ಲರೂ ಒಳ್ಳೆಯವರು, ಎಲ್ಲರೂ ಕೆಟ್ಟವರು ಅಂತಲ್ಲ, ಆ ಪರಿಸ್ಥಿತಿಗೆ ಕೆಲವು ಟೈಮಲ್ಲಿ ಆ ಥರ ಆಗ್ಬಿಡುತ್ತೆ. ದಯವಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಮನುಷ್ಯ ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೊಂಡ್ರೆ ಎಷ್ಟು ಹಾನಿಯಾಗುತ್ತೋ ಅದೆಲ್ಲ ನಿಂತೋಗುತ್ತೆ. ನೋಡಿ, ಇಲ್ಲಿ ಒಂದು ಹುಡುಗ ಬರೀ ಬಾಳೆ ಎಲೆದಲ್ಲಿ ರೀಲ್ಸ್ ಮಾಡ್ತಾ ಇದ್ದಾನೆ. ಯಾಕೆಂದರೆ ಅಲ್ಲಿರೋ ಜನ ಅವ್ರಿಗೇನು ಕಷ್ಟ ಇರುತ್ತೋ ಏನು ಸುಖ ಇರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನನ್ನು ನೋಡಿ ಅವರು ಖುಷಿ ಪಡಬೇಕು ಅಷ್ಟೇ. ಅವನು ನೋಡಿ ಖುಷಿ ಪಡಬೇಕು, ಅವನಿಗೂ ತುಂಬ ವ್ಯೂಸ್ ಆಗಬೇಕು. ಇದು ಪ್ರತಿಯೊಬ್ಬರಲ್ಲೂ ಬರೋಂಥ ಒಂದು ಕಾಮಿಡಿ ಜೀವನ. ನೋಡಿ, ಆ ಅಮ್ಮನ ಮಖದಲ್ಲಿ ನೋಡಿ ಎಷ್ಟು ನಗು. ಅದೇ ಈ ಈ ಥರ ಇದ್ದರೆ ಪ್ರಪಂಚದಲ್ಲಿ ಒಂದು ಕೇಸ್ಗಳು ಆಗಲ್ಲ ಗುರು. ಪೊಲೀಸವರು ನೆಮ್ಮದಿಯಾಗಿರ್ತಾರೆ, ಲಾಯರ್ಗಳು ನೆಮ್ಮದಿಯಾಗಿರ್ತಾರೆ, ಈ ಕಡೆ ರಾಜಕೀಯದವರು ನೆಮ್ಮದಿಯಾಗಿರ್ತಾರೆ. ಆದರೆ ಯಾಕೆ ಈ ಥರ ನಡೆಯುತ್ತೆ ನಮ್ಮ ಪ್ರಪಂಚದಲ್ಲಿ ಅನ್ನೋದೇ ಅರ್ಥ ಆಯ್ತಲ್ಲ. ನಿಜವಾಗ್ಲೂ ಇದೆಲ್ಲ ನೋಡ್ತಾಯಿದ್ರೆ ಸ್ವಾತಂತ್ರ್ಯ ಸಿಗದೆ ಹೋಗಿದ್ರೇ ತುಂಬ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸ್ಬಿಟ್ಟೈತೆ ನನಗಂತೂ. ಏನಕ್ಕೆ ತುಂಬ ಕಷ್ಟ, ನೀವೆಲ್ಲಿಂದ ಎಲ್ಲಿಗೋಗಿ ಬರೀ ಏನಾದರೂ ಒಂದು ಮಾತಿಗೆ ಜಗಳ ಸ್ಟಾರ್ಟ್ ಹೋಗ್ಬಿಡುತ್ತೆ. ಅದು ಜಗಳನೇ ಆಗಂಗಿರಲ್ಲ, ಅಂಥದ್ರಲ್ಲಿ ಜಗಳ ಆಗ್ಬಿಡೋದು, ಹೊಡೆದಾಟ ಆಗೋದು, ಪೊಲೀಸ್ ಸ್ಟೇಷನ್ ಅನ್ಕ ಹೋಗೋದು. ಯಾಕೆ ಯಾರೂ ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಪ್ರಕೃತಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಆ ಪ್ರಕೃತಿ ಜೀವನನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಗೊತ್ತಾ ನಾವುಗಳು. ಈಗ ಆಯ್ತಪ್ಪ, ನನಗೆ ಏನೋ ಒಂದಾಯಿತು, ನಿಮಗೆ ಏನೋ ಒಂದಾಯಿತು, ಹೋಗ್ಲಿ ಬಿಡಿ ಬ್ರೋ, ಅಲ್ಲಲ್ಲಿಗೆ ಸರಿಯಾಗಿ ಹೋಯ್ತದೆ. ಅದನ್ನು ಮಾಡಲ್ಲ ಅವರು, ಏ ನಿನ್ನನ್ನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ಇದೆಲ್ಲ ಯಾಕೆ ಬೇಕ್ರಿ? ಇರೋ ಜೀವನನ ನೆಮ್ಮದಿಯಾಗಿದ್ದು ಕಳೆದು ಹೋಗೋದು ಬಿಟ್ಬಿಟ್ಟು ಈಗ ಇರೋ ಜೀವನನೇ ಸಮಯ ಕಡಿಮೆ ನಮಗೆ. ಅಂಥದ್ರಲ್ಲಿ ಇವತ್ತು ಹೆಂಗೋ ನಾಳೆ ಹೆಂಗೋ ಅನ್ಕೊಂಡು ಬದುಕ್ತಾ ಇರ್ತೀವಿ. ಅಂಥದ್ರಲ್ಲಿ ಲೈಫ್ನ ಇರೋಷ್ಟರಲ್ಲಿ ಎಂಜಾಯ್ ಮಾಡಿ ಹೋಗ್ಬೇಕು, ಅದೇ ನನ್ನ ಆಸೆ. ಅದು ಬಿಟ್ಟು ಈ ಜಗಳ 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 ಆಡಿ ಯಪ್ಪ ದೇವರೇ, ಯಾಕೆ ಮನ್ಸಿನ ಜೀವನನೋ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಕೆಲವ್ರು ಜನ ಎಂಜಾಯ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡ್ತಲೇ ಇರ್ತಾರೆ, ಇನ್ನು ಕೆಲವು ಜನ ಕಚ್ಚಾಡ್ತಾ ಇರ್ತಾರೆ, ಇನ್ನು ಕೆಲವ್ರು ಜನ ಹೊಡೆದಾಡ್ತಾ ಇರ್ತಾರೆ. ಇದೆಲ್ಲ ಯಾಕೆ ಬೇಕು? ಏನೋ ತಪ್ಪು ಯಾರಿಂದ ಒಂದು ಕಡೆ ಆಗಿರುತ್ತೆ, ಆ ತಪ್ಪನ್ನು ಸರಿಪಡಿಸ್ಕೊ ಹೋಗ್ಬೇಕು, ಅದಕ್ಕೆ ನ್ಯಾಯ ಸಿಗಬೇಕು. ಅದು ಬಿಟ್ಟು ಇನ್ನು ಬೇರೆ ಅದನ್ನೇ ಮುಂದೆ ಮಾಡ್ಕೊ ಹೋಗೋದಲ್ಲ. ಇರಷ್ಟೇ ಜೀವನ ಕಡಿಮೆ, ಲೈಫ್ನ ಎಂಜಾಯ್ ಮಾಡಿ. ಈ ಕಡೆ ಪೊಲೀಸವ್ರನ್ನೂ ನೆಮ್ಮದಿಯಾಗಿರೋಕೆ ಬಿಡಿ, ಈ ಕಡೆ ಲಾಯರ್ಸ್ನೂ ನೆಮ್ಮದಿಯಾಗಿರೋಕೆ ಬಿಡಿ, ಈ ಕಡೆ ಎಲ್ಲ ಪ್ರಯಾಣಿಕರಿಗೂ ಮತ್ತು ಎಲ್ಲ ರೀತಿ ಜನರಿಗೂ ನೆಮ್ಮದಿಯಾಗಿರ್ಲಿಕ್ಕೆ ಬಿಡಿ. ಆದಷ್ಟು ಈ ಕೋಪ ತಾಪ ಎಲ್ಲನೂ ಕಡಿಮೆ ಮಾಡ್ಕೊಂಡು ಮನಸ್ಸಲ್ಲಿ ಆದಷ್ಟು ನೆಮ್ಮದಿ ತುಂಬ್ಕೊಂಡು ಲೈಫ್ನ ಲೀಡ್ ಮಾಡೋದು ನೋಡಿ. ಯಾಕೆಂದರೆ ಈ ಸಮಯ ಇರೋದೇ ತುಂಬ ಕಡಿಮೆ. ಆದಷ್ಟು ಎಲ್ಲಿ ಬೇಕಲ್ಲಿ ಎಂಜಾಯ್ ಮಾಡಿ. ಅದು ಬಿಟ್ಟು ಈ ಏನು ಈ ರೌಡಿಸಮ್ ಅಂತ ಏನು ಹೇಳ್ತಾರೆ, ದಯವಿಟ್ಟು ಇದೇನೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಏನು ಮಾಡಿದ್ರು ವೇಸ್ಟೇ. ಇವತ್ತು ನೀವು ಅವರು ಮಾಡಿರ್ತಾರೆ, ನಾಳೆ ಅವರು ನಿಮಗೆ ಮಾಡದೆ ಬಿಟ್ಬಿಡಲ್ಲ. ಈ ಥರ ಪರಿಸ್ಥಿತಿಗಳು ಇರ್ತವೆ. ಹಾಗಾಗಿ ಲೈಫ್ನ ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿ ನಗ್ನಗ್ತಾ ಜೀವನನ ಸಾಗಿಸಿ. ಯಾಕೆಂದರೆ ಈ ಜೀವನ ಇರೋದೇ ಕಡಿಮೆ ಸಮಯ ರೀ, ಯಾರೂ ಕೊಡಲ್ಲ ಮತ್ತೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಈ ಪ್ರಕೃತಿ ಸೌಂದರ್ಯದಲ್ಲಿ ನಮ್ಮ ಜೀವನನ ನಡೆಸ್ತಾ ಹೋಗಿ. ಒಂದು ವೇಳೆ ಎಲ್ಲೋ ಒಂದು ಕಡೆ ಎಡವು ತೊಡವು ಆಗೇ ಆಗುತ್ತೆ, ಅದನ್ನು ಅಲ್ಲಿಗೆ ಅಲ್ಲಿಗೆ ಸರಿಪಡಿಸ್ಕೊ ಹೋಗಬೇಕು. ಸುಮ್ಮನೆ ಅದನ್ನೇ ಮನಸ್ಸಲ್ಲಿ ಇಟ್ಕೊ ಹೋಗ್ಬಾರ್ದು. ಯಾಕೆಂದರೆ ನೋಡಿ, ರೀಲ್ಸ್ ಮಾಡೋರೆಲ್ಲ ಮರದ ಮೇಲೆಲ್ಲ ನಿಂತು ರೀಲ್ಸ್ ಮಾಡ್ತಾರೆ. ಅವ್ರಿಗೇನು ಅದು ನಾನು ಒಪ್ಕೊಳ್ತೀನಿ, ಖುಷಿ ಹೋಗಲಿ, ಅದು ಖುಷಿ ಜೀವನ. ಅವ್ರು ಯಾರ ತಂಟೆಗೂ ಹೋಗಿಲ್ಲ, ಅವ್ರ ಪಾಡ್ಗೆ ಅವ್ರು ರೀಲ್ಸ್ ಮಾಡ್ತಾಯಿದ್ದಾರೆ. ಇವ್ರು ನೋಡಿ, ಇವ್ರ ಪಾಡ್ಗೆ ಇವರು ಸ್ಕೈ ಡೈವಿಂಗ್ ಮಾಡ್ತಾ ಇರ್ತಾರೆ. ಈ ಥರ ಎಲ್ಲ ಇರುತ್ತೆ ಜೀವನ. ಹಾಗಾಗಿ ನಾನು ಹೇಳೋದಿಷ್ಟೇ, ಎಲ್ಲರೂ ನೆಮ್ಮದಿಯಾಗಿರಿ, ಎಲ್ಲರೂ ಖುಷಿಯಾಗಿರಿ. ಈ ಪ್ರಪಂಚದಲ್ಲಿ ಎಷ್ಟು ಸಲ ಇರ್ತೀವೋ ಏನೋ ಗೊತ್ತಿಲ್ಲ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಣ್ಣ ಅವರು ಕೂಡ ಹೇಳಿದಷ್ಟೇ, ನಾವು ಚೆನ್ನಾಗಿದ್ರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೋದು. ಹಾಗಾಗಿ ಎಲ್ಲರೂ ನೆಮ್ಮದಿಯಾಗಿ ಖುಷಿಯಾಗಿ ಜೀವನನ ನಡೆಸಿ. ಈ ಜಗಳ, ಮನಸ್ತಾಪ, ಕೋಪ ಇದೆಲ್ಲ ಬಿಟ್ಬಿಡಿ. ಇದು ಯಾವುದೂ ಒಳ್ಳೆಯದಲ್ಲ. ಇದೆಲ್ಲ ಮನಸ್ಸು ಸ್ಥಿತಿ ಮನ್ಸು ಕೆಡ್ಸೋದಕ್ಕೆ, ಹಾಳು ಮಾಡೋದು, ನಾವುಗಳು ಹಾಳು ಮಾಡೋದಕ್ಕೇ ಈ ಮನಸ್ಸಲ್ಲಿ ಇವೆಲ್ಲ ಉದ್ಭವ ಆಗೋದು. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ, ನೆಮ್ಮದಿಯಾಗಿ ಜೀವನನ ಆರಾಮಾಗಿ ಸಾಗಿಸಿ. ಅದು ಹತ್ತೇ ಸಾವಿರ ರೂಪಾಯಿ ಬರಲಿ ಗುರು ಸಂಬಳ, ಆರಾಮಾಗಿ ಜೀವನನ ಕಳೀರಿ ಅಂತ ಹೇಳ್ತಾ ಇಲ್ಲಿಗೆ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.